ಎಲ್ರಿಗೂ ನಮಸ್ಕಾರ. ಶಿವರಾತ್ರಿಯ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ತಿಳಿದಿರುವಂತೆ ಇವತ್ತು ಶಿವನ ನಾಮಸ್ಮರಣೆ, ಜಪ, ತಪ ಮತ್ತು ಶಿವನ ಕಥೆಗಳನ್ನು ಹೇಳಲಾಗ್ತದೆ. ಇವತ್ತು ನಾನು ಶಿವನು ಭಕ್ತಿಪ್ರಿಯ ಎಂಬುದಕ್ಕೆ ಒಂದು ನಡೆದಿರ್ತಕ್ಕಂತಹ ಘಟನೆಯನ್ನು ನಿಮ್ಮೆಲ್ಲರ ಮುಂದೆ ಹಂಚಿಕೊಳ್ತೇನೆ. ಕೋಳೂರು ಅಂತಕ್ಕಂಥ ಒಂದು ಗ್ರಾಮ, ಹಿಂದಕ್ಕೆ ಅದಕ್ಕೆ ಕೋಳೂರು ಅಂತ ಹೆಸರಿತ್ತು. ಅಲ್ಲಿ ಶಿವದೇವನೆಂಬ ಭಕ್ತ ಇರ್ತಾನೆ. ಆತ ಶಿವನ ಭಕ್ತ, ದೊಡ್ಡ ಭಕ್ತ. ಮತ್ತು ಆಕೆ, ಆತನ ಹೆಂಡತಿ ಇಬ್ಬರು ಕೂಡಿ ಶಿವನನ್ನ ದಿನವೂ ಆರಾಧಿಸ್ತಿರ್ತಾರ. ಒಳ್ಳೆಯ ಏನಪ್ಪ ಅಂತಂದ್ರೆ ಶ್ರೀಮಂತ ಕುಟುಂಬ. ಅವರಿಬ್ಬರಿಗೆ ಏಕೈಕ ಮಗಳಿರ್ತಾಳ. ಆಕೆ ಹೆಸರು ಚೆನ್ನಕ್ಕ. ಗಂಡ ಮತ್ತು ಹೆಂಡತಿ ದಿನವೂ ಕೂಡ ಶಿವನನ್ನ ಪೂಜೆ ಮಾಡೋದು, ಆತಗೆ ದಿನವೂ ಕೂಡ ಹಾಲನ್ನು ಅಭಿಷೇಕವಾಗಿ ಮಾಡೋದು, ಡೈಲಿ ಈ ಕೆಲಸವನ್ನ ಮಾಡ್ತಿರ್ತಾನೆ. ಶಿವದೇವ ದಿನಾಲೂ ಕೂಡ ಹಾಲನ್ನ ಶಿವನಿಗೆ ಅರ್ಪಿಸಿ ದೇವಸ್ಥಾನಕ್ಕೆ ಹೋಗಿ ಪಂಚಾಕ್ಷರಿ ಮಂತ್ರಗಳನ್ನು ಉಚ್ಚಾರಣೆ ಮಾಡಿ ಶಿವನಿಗೆ ಅರ್ಪಿಸಿದ ಹಾಲನ್ನು ತಾನು ಪ್ರಸಾದವಾಗಿ ಸ್ವೀಕರಿಸಿ ಆ ಲೋಟವನ್ನು ತಗೊಂಡು ಮನೆಗೆ ಬರ್ತಿರ್ತಾನೆ. ದಿನ ಇದು ವಾಡಿಕೆಯಾಗಿರ್ತದೆ. ಬರಬರ್ತಾ ಕಾಲ ಗತಿಸಿದ ನಂತರ ಶಿವದೇವನ ಹೆಂಡತಿ ಏನಪ್ಪ ಅಂತಂದ್ರೆ ಒಂದು ಕಾರಣಾಂತರಗಳಿಂದ, ರೋಗದ ಕಾರಣ ಆಕೆ ಏನಪ್ಪ ಅಂತಂದ್ರೆ ತೀರಿಕೊಳ್ತಾಳ. ಈಗ ಮನೆಯಲ್ಲಿ ಇಬ್ಬರೇ, ಒಂದು ಶಿವದೇವ ಮತ್ತು ಆ ಕುಟುಂಬದ ಆಸರೆಯಾಗಿರ್ತಕ್ಕಂಥ ಏಕೈಕ ಸಾರ್ವಸರ್ವತ್ವ ಆಗಿರ್ತಕ್ಕಂಥ ಆಕೆಯ ಮಗಳು ಚೆನ್ನಕ್ಕ. ಶಿವದೇವ ಮತ್ತೆ ಒಂದು ದಿನ ಶಿವ ದೇವಾಲಯಕ್ಕೆ ಹೋಗ್ತಾನ. ಎಂದಿನಂತೆಯೇ ಹಸುವಿನ ಹಾಲನ್ನು ಶಿವನಿಗೆ ಅರ್ಪಣೆ ಮಾಡಿ ಪಂಚಾಕ್ಷರಿ ಮಂತ್ರಗಳನ್ನು ಹೇಳಿ ಆ ಹಾಲನ್ನು ಕುಡಿದು ಆ ಲೋಟವನ್ನು, ಖಾಲಿ ಲೋಟವನ್ನು ಮನೆಗೆ ತೊಗೊಂಡು ಬರ್ತಾನೆ. ತೊಗೊಂಡು ಬಂದು ಮಗಳಿಗೆ ಹೇಳ್ತಾನೆ. ಮಗಳು ತೊಗೊಂಡು ಬಂದಿರತಕ್ಕಂಥ ಲೋಟವನ್ನು ಆ ಮಗಳು ಮತ್ತೆ ನಾಳೆ ತಂದೆಗೆ ಬೇಕಾಗ್ತದಂತ ಸ್ವಚ್ಛವಾಗಿ ತೊಳೆದು ಅದನ್ನ ಏನು ಮಾಡ್ತಾಳಪ್ಪ ಅಂತಂದ್ರೆ ಇಡ್ತಾಳೆ. ಮರುದಿನ ಬೆಳಗ್ಗೆ ಏನಾಗ್ತದಪ್ಪ ಅಂತಂದ್ರೆ, ನಾ ಮೊದಲು ಹೇಳಿದ್ದೆ, ಈತ ಒಬ್ಬ ವ್ಯಾಪಾರಿ, ಶ್ರೀಮಂತ ವ್ಯಾಪಾರಿ. ವ್ಯಾಪಾರ ಮಾಡೋಕೆ ಊರೂರಿಗೆ ಹೋಗ್ತಾ ಇರ್ತಾರೆ. ಅವತ್ತ ಆ ಊರಿನಿಂದ ದೂರ ದೂರಿಗೆ ಪ್ರಯಾಣ ಮಾಡಬೇಕಾಗಿರ್ತದ. ಅವಾಗ ಶಿವದೇವ ಮಗಳಿಗೆ ಕರೆದು ಹೇಳ್ತಾನ, ಇವತ್ತು ನಾನು ಬೇರೆ ಊರಿಗೆ ಹೊಂಟೀನಿ, ಆದ್ದರಿಂದ ಶಿವಗ ಹಾಲು ಕೊಡ್ತಕ್ಕಂಥ ನಮ್ಮ ಪದ್ಧತಿ ಏನದ ಅದು ತಪ್ಪಬಾರ್ದು ಇವತ್ತು ಅಂತೇಳಿ, ಇವತ್ತು ನೀನು ಆ ಲೋಟದಲ್ಲಿ ಹಾಲನ್ನು ಒಯ್ದು ಶಿವನಿಗೆ ಅರ್ಪಣೆ ಮಾಡುವಂತ ಮಗಳಿಗೆ ಚೆನ್ನಕ್ಕಗೆ ಹೇಳ್ತಾಳೆ. 7-8 ವರ್ಷದ ಚೆನ್ನಕ್ಕಗೆ ಹೇಳ್ತಾನತ. ಹೇಳಿ ಆತ ವ್ಯಾಪಾರಕ್ಕಂತ ಊರಿಗೆ ಹೋಗ್ತಾನೆ. ಚೆನ್ನಕ್ಕ ಏನು ಮಾಡ್ತಾಳ, ಭಕ್ತಿಯಿಂದ ಸ್ನಾನ ಮಾಡಿ ಒಂದು ಜರಿ ಲಂಗ ಹಾಕ್ಕೊಂಡು ತಲೆಗೆಲ್ಲ ಹೂವುಗಳನ್ನು ಮುಡ್ಕೊಂಡು ಶಿವನಿಗೊಂದು ಹೂವಿನ ಹಾರ ಮಾಡಿಕೊಂಡು ಒಂದು ಆ ಲೋಟದಲ್ಲಿ ಹಸುವಿನ ಹಾಲನ್ನು ತಗೊಂಡು ಏನಪ್ಪ ಅಂದ್ರೆ ಶಿವನ ಗುಡಿಗೆ ಹೋಗ್ತಾಳೆ. ಅಲ್ಲಿ ಕೋಳೂರಿನಲ್ಲಿರ್ತಕ್ಕಂಥ ಶಿವನ ಹೆಸರು ಕಲ್ಲೇಶ್ವರ ಲಿಂಗ ಅಥವಾ ಕಲ್ಲೇಶ್ವರ ಶಿವನ ದೇವಾಲಯ. ಆ ಕಲ್ಲೇಶ್ವರ ಲಿಂಗಕ್ಕೆ ಹೋಗಿ ತನ್ನ ತಂದಿರ್ತಕ್ಕಂಥ ಹಾರವನ್ನು ಹಾಕ್ತಾಳ, ಪೂಜೆ ಮಾಡ್ತಾಳ. ಕೊನೆಗೆ ಆ ಲೋಟದಲ್ಲಿರ್ತಕ್ಕಂಥ ಹಾಲನ್ನು ಆತನ ಮುಂದೆ ಇಡ್ತಾಳೆ. ಇಟ್ಟು ಹೇಳ್ತಾಳೆ ಶಿವಲಿಂಗಕ್ಕೆ. ಆಕೆ ಮುಗ್ಧ ಭಕ್ತಿಯ ಬಾಲಕಿ. ಆಕೆ ಶಿವನಿಗೆ ಹೇಳ್ತಾಳೆ, ಶಿವನೇ, ದಿನ ನಮ್ಮಪ್ಪ ಬರ್ತಿದ್ದ, ಇವತ್ತ ಕಾರಣಾಂತರಗಳಿಂದ ವ್ಯಾಪಾರದ ಸಲುವಾಗಿ ಬೇರೆ ಊರಿಗೆ ಹೋಗ್ಯಾನ, ಈಗ ಆ ಹಾಲನ್ನು ನಿನಗೆ ನಾನು ಕೊಡ್ತಾ ಇದ್ದೀನಿ, ನೀನು ಸ್ವೀಕರಿಸ್ಬೇಕು. ಆಕೆ ಗೊತ್ತಿರಲ್ಲ ಏನು, ದಿನ ಅವರಪ್ಪ ಹಾಲನ್ನು ಶಿವನಿಗೆ ಏನಪ್ಪ ಇದು ಶಿವನಿಗೆ ತೋರಿಸಿ ತಾನು ಕುಡಿದು ತರ್ತಿರ್ತಕ್ಕಂಥ ವಿಷಯ ಆಕೆ ಗೊತ್ತಿರಲ್ಲ. ಆಕೆನ ತಲೆಗೆ ಏನಿರ್ತದಪ್ಪ ಅಂದ್ರೆ, ನಮ್ಮಪ್ಪ ತೊಗೊಂಡೋಗಿರ್ತಕ್ಕಂಥ ಹಾಲನ್ನು ದಿನಾಲೂ ಶಿವನೇ ಕುಡಿತಾನಂತ ಆಕೆಯ ಒಂದು ಕಲ್ಪನೆ ಇರ್ತದೆ. ಮತ್ತು ಮುಗ್ಧ ಬಾಲಕಿ ಅಲ್ಲ. ಅದೇ ರೀತಿ ಇವತ್ತು ನಾ ತಂದೀನಿ, ನಮ್ಮಪ್ಪ ಊರಿಗೆ ಹೋಗ್ಯಾನ, ಆ ಹಾಲನ್ನು ನೀನು ಸ್ವೀಕಾರ ಮಾಡಂತೇಳಿ ಶಿವನಿಗೆ ಹೇಳ್ತಾಳೆ. ಆ ಲಿಂಗದ ಮುಂದೆ ಕುಂತು ಏನೂ ಸೌಂಡ್ ಬರೋದಿಲ್ಲ. ಆಕೆಗೆ ನಿರಾಸೆ ಆಗ್ತದೆ. ಯಾಕೆ ಶಿವ, ದಿನ ನಮ್ಮಪ್ಪ ತಂದ್ರೆ ಕುಡಿತಿದ್ದಿ, ಬಟ್ ಇವತ್ತು ಯಾಕೆ ಕುಡಿತಾ ಇಲ್ಲ ನೀನು ಅಂತ ಸ್ವಲ್ಪ ಭಾಳ ನಿರಾಸೆಯಿಂದ ಹೇಳ್ತಾಳ. ಆದ್ರೂ ಏನು ಸೌಂಡ್ ಬರಲ್ಲ. ಆಕೆ ಮನಸ್ಸಿನಲ್ಲಿ ಒಂದು ಇದು ಬರ್ತದೆ, ಶಿವ ಏನಾದರೂ ನಾಚಿಕೆಗತ್ತಾನೇನೋ, ಸಣ್ಣ ಹುಡುಗಿ, ಶಿವ ಏನಾದರೂ ನಾಚಿಕೆಗತ್ತಾನೇನೋ ನನ್ನ ಮುಂದೆ ಕುಡಿಯೋಕೆ ಹೆಂಗ ಅಂತೇಳಿ, ಆಯ್ತಪ್ಪ ನಾನು ಸ್ವಲ್ಪ ಹೊರಗೆ ನಿಂತಿರ್ತೀನಿ, ನಾನು ಬರಷ್ಟಿಗೆ ಕುಡ್ದಿರ ಅಂತೇಳಿ ಆಕೆ ಗರ್ಭಗುಡಿಯಿಂದ ಹೊರಗಡೆ ಬರ್ತಾಳೆ. ನೀನು ಕುಡ್ದಿರು, ನಾನು ಬರಷ್ಟಿಗೆ ಹಾಲು ಅಂತೇಳಿ. ಆವಾಗ ಒಂದು ಅರ್ಧ ತಾಸು ಹೊರಗೆ ನಿಂತಿರ್ತಾಳೆ. ಅರ್ಧ ತಾಸು ಬಂದು ನೋಡ್ತಾಳೆ, ಆಶ್ಚರ್ಯ, ಹಾಲು ಈಗೂ ಹಂಗೆ ಅವ, ಶಿವ ಬಂದಿರಲ್ಲ. ಭಾಳ ನಿರಾಶೆ ಆಗ್ತದ. ಮೂಲೆಯಲ್ಲಿ ಕುಂತು ಬಿಕ್ಕಿ ಬಿಕ್ಕಿ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಏನು ಶಿವ, ನಮ್ಮ ಅಪ್ಪ ತಂದ್ರೆ ಕುಡಿತಿದ್ದಿ, ಬಟ್ ನಾ ತಂದ್ರೆ ಯಾಕೆ ಕುಡಿಯವಲ್ಲಿ, ಏನು ತಪ್ಪಾಗ್ಯದ ನನ್ನಿಂದ? ಈಗ ನಾನು ಒಂದು ಯಾಕೆ ಈ ಲೋಟವನ್ನು ಹಂಗೆ ಒಯ್ದೆ ಅಂದ್ರೆ ನಮ್ಮಪ್ಪ ನನಗೆ ಬೈತಾನ, ನೀನು ಕುಡಿ ಅಂತೇಳಿ ತನ್ನ ಏನಪ್ಪ ಅಂದ್ರೆ ಮುಗ್ಧ ಮಾತುಗಳಲ್ಲಿ, ಇವತ್ತು ನೀನು ಹಾಲು ಕುಡಿ, ಅದಕ್ಕೆ ನಾನು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಬಂದೀನಿ, ಇವತ್ತು ಹಾಲು ಕುಡ್ದೆಪ್ಪ ಅಂದ್ರೆ ನಾಳೆ ಲಾಡುನು ತೊಗೊಂಡು ಬರ್ತೀನಿ ನಿನಗೆ ಅಂತೇಳಿ ಶಿವನಿಗೆ ತನ್ನ ಮುಗ್ಧ ಮಾತುಗಳಿಂದ ಪರಿಪರಿಯಾಗಿ ಬೇಡ್ಕೋತಾಳೆ. ಆದ್ರೂ ಕೂಡ ಮೌನವೇ ಉತ್ತರ, ಏನೂ ಉತ್ತರ ಬರಲ್ಲ ಶಿವಲಿಂಗದಿಂದ. ಆಯಿತು, ಪೂರ್ತಿ ಬಿಕ್ಕಿ ಬಿಕ್ಕಿ ಅತ್ತು ಲಾಸ್ಟಿಗೆ ಏನು ಮಾಡ್ತಾಳಪ್ಪ ಅಂತಂದ್ರೆ ಶಿವಲಿಂಗಕ್ಕೆ ಹೋಗಿ ತನ್ನ ಹಣೆಯನ್ನು ಜೋರು ಡಿಕ್ಕಿ ಹೊಡಿತಾಳೆ. ಹಿಂಗೆ ಒಡೆದು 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 ತಲೆಯನ್ನು ಜಜ್ಕೋತಾಳೆ. ಜಜ್ಕೊಂಡ್ಗಳೇ ರಕ್ತ ಬರ್ತದೆ. ಅವಾಗ ಕೈಲಾಸದಲ್ಲಿರ್ತಕ್ಕಂಥ ಶಿವಪಾರ್ವತಿಯರು ಈಕೆಯ ಭಕ್ತಿಗೆ ಮೆಚ್ಚಿ ಶಿವನೇ ಆ ಲಿಂಗದಲ್ಲಿ ಪ್ರತ್ಯಕ್ಷನಾತನ, ತನ್ನ ಸ್ವಸ್ವರೂಪದಿಂದ ಪ್ರತ್ಯಕ್ಷನಾಗಿ ಆಕೆಯನ್ನು ಏನಪ್ಪ ಅಂದ್ರೆ ಆಕೆ ತಂದಿರತಕ್ಕಂಥ ಹಾಲನ್ನು ಕೈಯಲ್ಲಿ ಹಿಡ್ಕೊಂಡು ಕುಡಿತಾನೆ. ಆಕೆ ಅವಾಗ ಆತನ ದರ್ಶನ ಪಡೆದು ಪುನೀತಳಾಗ್ತಾಳೆ. ನೋಡ್ತಾಳೆ ಎಲ್ಲ ತಲೆಯಲ್ಲಿ ಚಂದ್ರ ಇರ್ತಕ್ಕಂಥದ್ದು, ಕೊರಳಲ್ಲಿ ಏನಪ್ಪ ಅಂತಂದ್ರೆ ನಾಗರ ದೇವತೆ ಇರ್ತಕ್ಕಂಥದ್ದು, ಜಪಮಾಲೆ ಹಾಕೊಂಡಿರ್ತಕ್ಕಂಥ ಆ ಎಲ್ಲ ಶಿವನ ರೂಪವನ್ನು ನೋಡಿ ಧನ್ಯತಾ ಭಾವದಿಂದ thanks ಅಪ್ಪ, ಕಡೆಗೂ ನನ್ನ ಭಕ್ತಿಗೆ ಮೆಚ್ಚಿ ಬಂದು ಭಾಳ ಲೇಟ್ ಮಾಡಿದೆ ನೋಡ್ರ, ಆ ಸಣ್ಣ ಹುಡುಗಿ ಭಾಳ ಲೇಟ್ ಮಾಡಿದಿ, ನಮ್ಮ ಅಪ್ಪಗಾದ್ರೆ ಜಲ್ದಿ ತೊಗೋತಿದ್ದಿ, ನಾನು ಸಣ್ಣ ಹುಡುಗಿ ಅಂತ ಲೇಟ್ ಮಾಡಿದ್ದೇನ, ಇರಲಿ ನಾ ಸಾಲಿಗೆ ಹೋಗ್ಬೇಕಂತೇಳಿ ಆ ಶಿವನಿಗೆ ನಮಸ್ಕಾರ ಮಾಡಿ ಆ ಲೋಟವನ್ನು ತೊಗೊಂಡು ಮನೆಗೆ ಬರ್ತಿರ್ತಾಳೆ. ಶಿವನು ಕೂಡ ಆಕೆ ಹೋಗೋದನ್ನು ನೋಡಿ ಮತ್ತೆ ಆ ಲಿಂಗದಲ್ಲಿ ಅಂತರ್ಗತನಾಗ್ತಾನೆ. ಮನೆಗೆ ಬಂದ್ಗಳೇ ಇನ್ನೂ ಸ್ವಲ್ಪ ಟೈಮ್ ಉಳಿದಿರ್ತದೆ, ಸಾಲಿಗೆ ಹೋಗಿ ಬರ್ತಾಳೆ. ಆಟೋತಿಗೆ ಅವ್ರ ಅಪ್ಪನೂ ಕೂಡ ಸಾಯಂಕಾಲ ಮನೆಗೆ ಬಂದಿರ್ತಾನೆ, ಟೈರ್ಡ್ ಆಗಿರ್ತಾನೆ, ಎಲ್ಲ ವ್ಯಾಪಾರ ಮಾಡಿಕೊಂಡು ವ್ಯಾಪಾರ ಚೆನ್ನಾಗಾಗಿರ್ತದೆ.
ಎಲ್ಲ ಶಿವನ ಇಚ್ಛೆ, ಇವತ್ತು ವ್ಯಾಪಾರ ಚಲೋ ಆಗ್ಯದ, ನಾಳೆಗೆ ಶಿವನಿಗೆ ಹಾಲಿನ ಜೊತೆ ಒಂದು ಸ್ವೀಟ್ಗಳನ್ನು ತಗೊಂಡು ಹೋಗ್ಬೇಕು ಅಂತೇಳಿ ಅವರಪ್ಪ ಚಿಂತನೆ ಮಾಡಿಕೊಂಡು ಮನಸ್ದಾಗ ಮಕ್ಕೋತಿರ್ತಾನೆ. ಇನ್ನೇನು ಮಕ್ಕೋಬೇಕನ್ನೋಟಿಗೆ ಆತ ಬೆಳಗ್ಗೆ ಮಗಳಿಗೆ ಹೇಳಿರ್ತಕ್ಕಂಥ ಮಾತು ನೆನ್ಪರ್ತಾವೆ. ಮಗಳಿಗೆ ಕೇಳ್ತಾನೆ, ಏನಮ್ಮ ಇವತ್ತು ಶಿವಲಿಂಗಕ್ಕೆ ಹಾಲನ್ನು ಒಯ್ದಿದೆಯಾ ಇಲ್ಲ ಅಂತಣ್ಣ. ಒಯ್ದಿನಪ್ಪ, ಆದರೆ ಇವತ್ತು ಶಿವ ಭಾಳ ಸತಾಯಿಸಿದ ನನಗೆ, ನೀ ತೊಗೊಂಡು ಹೋದಾಗ ಜಲ್ದಿ ಕುಡಿತಿದ್ದ, ಇವತ್ತು ನಾ ತೊಗೊಂಡು ಹೋದ್ರೆ ಭಾಳಷ್ಟು ಸತಾಯಿಸಿ ಕುಡ್ದ, ಲೇಟ್ ಆಯಿತು ಶಿವ, ಬಟ್ ಕಡೆಗೆ ಬಂದ, ಆದ್ರೆ ಲೇಟ್ ಆಯ್ತಣ್ಣ. ಅವರಪ್ಪ ಭಾಳ ಪರೇಶಾನ್ ಆಗ್ತದೆ, ಏನು ಹೇಳಕತ್ತಾಳ ಈ ಹುಡುಗಿ ಅಂತೇಳಿ ಆಕೆಗೆ ಸಮೀಪ ಕರ್ಕೊಂಡು ಕೇಳ್ತಾನ, ನಿಧಿಗಣಗಿನ ಏನನ್ನ ಹೇಳಕತ್ತಾಳ ಏನಕ್ಕೆ ಅಂತ. ಕೇಳೋಣ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಘಟನೆಯನ್ನು ಆ ಚೆನ್ನಕ್ಕ ಅಪ್ಪನಿಗೆ ಹೇಳ್ತಾಳೆ. ಅವ್ರ ಅಪ್ಪಗೆ ನಂಬಕ್ಕಾಗಲ್ಲ. ಯಾಕಪ್ಪ ಅಂತಂದ್ರೆ ಶಿವ ಹೆಂಗೆ ಬರ್ತಾನ ಈಕೆ, ಯಾಕಂದ್ರೆ ಆ ಕೂಸು ಸುಳ್ಳು ಹೇಳಲ್ಲ, ಮಕ್ಕಳು ಸುಳ್ಳು ಹೇಳಲ್ಲ, ನಮಗೆಲ್ಲ ಗೊತ್ತು. ಈಕೆ ಸುಳ್ಳು ಹೇಳಲ್ಲ, ಆದ್ರೂ ಯಾರಾದರೂ ಮೋಸ ಮಾಡಿ ಆ ಗುಡಿಯಾಗ ಯಾರನ್ನ ಆರೇನೋ ನೋಡಮ್ ನಡಿ, ಈ ಹುಡುಗಿಗೆ ಮೋಸ ಮಾಡಿ ನಾನೇ ಶಿವ ಅಂತ ಹಾಲು ಕುಡ್ದಾರೇನಂತ ಅವ್ರ ಅಪ್ಪಗೊಂದು ವಿಚಾರ ಬರ್ತದೆ. ನಾಳೆ ಇದನ್ನು ಟೆಸ್ಟ್ ಮಾಡಿದ್ರೆ ಆಯ್ತು ಅಂತೇಳಿ ಅವ್ರಪ್ಪ ಏನು ಮಾಡ್ತಾನೆ, ನಾಳೆನೂ ಕೂಡ ನೀನೇ ಹಾಲು ಒಯ್ಬೇಕು ಶಿವನಿಗೆ ಅಂತ ಹೇಳ್ತಾನೆ. ಅದಕ್ಕೆ ಚೆನ್ನಾಗಿ ಹೇಳ್ತಾಳೆ, ಇಲ್ಲಪ್ಪ ನನಗೆ ಶಿವ ಭಾಳ ಲೇಟ್ ಮಾಡಿ ಬರ್ತಾನೆ, ನನಗೆ ಸಾಲಿಗೆ ಹೋಗಕ್ಕೆ ಲೇಟ್ ಆಗ್ತದೆ ಒಲ್ಲ ಅಂತಣ್ಣ. ಅವರಪ್ಪ ಸ್ವಲ್ಪ ಗದರಿಸಿ ಹೇಳ್ತಾನೆ, ಇಲ್ಲ ನಾಳೆಗೆ ಒಂದು ದಿವ್ಸ ನೀನು ಒಯ್ಯಿ ಅಂತ ಹೇಳೋಣ. ಆಕೆ ಮೊದಲೇ ಸೂಕ್ಷ್ಮ ಮುಗ್ಧ ಹುಡುಗಿ, ಆಯ್ತಪ್ಪ ಅಂತ ಒಪ್ಕೊಂಡು ಮರುದಿನನೂ ಕೂಡ ಆಕೆ ಆ ಲೋಟದಲ್ಲಿ ಹಾಲನ್ನು ತಗೊಂಡು ಆ ಕಲ್ಲೇಶ್ವರ ಶಿವ ದೇವಾಲಯಕ್ಕೆ ಹೋಗ್ತಾಳೆ. ಅವರಪ್ಪ ಹಿಂದಲಿಂದ ಫಾಲೋ ಮಾಡ್ತಾನೆ, ನೋಡಮ್ಮ ಏನಾಗ್ಯದ ನನ್ನ ಮಗಳಿಗೆ ಯಾರೇ ಯಾಮಾರ್ಸ್ಯಾರ ಇಷ್ಟು ಮುಗ್ಧ ಹುಡುಗಿಗೆ ಅಂತೇಳಿ. ಬರೋಣ ಶಿವನ ಮುಂದೆ ಹಾಲನ್ನು ಇಡ್ತಾಳೆ. ಆ್ಯಸ್ ಯೂಶುವಲ್ ನಿನ್ನೆ ಪ್ರಾರ್ಥನೆ ಮಾಡಿದಂಗೆ ಇವತ್ತೂ ಕೂಡ ಶಿವಪ್ಪ ಬಾ, ನನ್ನ ಹಾಲನ್ನು ಸ್ವೀಕರಿಸಿ, ಇವತ್ತೂ ಕೂಡ ನಮ್ಮ ಬಾಬಾ ಯಾವುದೋ ಕೆಲಸದ ಮೇಲೆ ಹೊರಗೆ ಹೋಗ್ಯಾನ, ಇವತ್ತೂ ಕೂಡಿ ನನ್ನ ಸಾಲಿಗೆ ಟೈಮ್ ಆಗ್ತದೆ, ಜಲ್ದಿ ಕುಡ್ದೆ ಅಂದ್ರೆ ನಾನು ಮನೆಗೆ ಹೋಗಿ ಸಾಲಿಗೆ ಹೋಗ್ತೀನಿ ಅಂತೇಳಿ ತನ್ನ ಮುಗ್ಧ ಮಾತುಗಳಿಂದ ಶಿವನಿಗೆ ಹೇಳ್ತಾಳೆ. ಆದ್ರೂ ಕೂಡ ಶಿವ ಪ್ರತ್ಯಕ್ಷ ಆಗಲ್ಲ. ಈತ ಅವರಪ್ಪ ಹಿಂದಲ್ಲಿ ಕಂಬದಿಂದ ಬಚ್ಚಿಟ್ಕೊಂಡಿರ್ತಾನೆ, ನೋಡಮ್ಮ ಯಾರು ಏನು ನಡೆದಿಲ್ಲ ಅಂತ. ಎಷ್ಟೇ ಈಕಿ ಬೇಡಿಕೊಂಡ್ರು ಶಿವ ಬರಲ್ಲ. ಲಾಸ್ಟಿಗೆ ಕಂಬದಿಂದ ಹೊರಗೆ ಬಂದು ಮಗಳಿಗೆ ಬೈತಾನೆ, ಗದರ್ಸ್ತಾನೆ, ಏನಿದು ನೀನು ಹುಚ್ಚಾಟ, ಶಿವ ಇಲ್ಲೇನ ಹಾಲು ಕುಡಿಯೋದುಂಟ, ಸುಮ್ಮನೆ ಏನಾನ ಹೇಳಕತ್ತಿದೆ ಅಂತ ಗದರ್ಸೋಣ. ಆ ಹುಡುಗಿ ಮನ್ಸಿಗೆ ಒಂದು ನೋವಾಗ್ತದೆ. ನಿನ್ನೆ ಶಿವ ಬಂದು ಕುಡ್ದದ್ದು ನಾನು ಕಣ್ಣಾರೆ ನೋಡಿನಪ್ಪ, ಶಿವನ ದರ್ಶನವನ್ನು ಮಾಡೀನಿ, ನಾನ್ಯಾಕೆ ಸುಳ್ಳು ಹೇಳಿ ಅಂತೇಳಿ ಆಕೆಗೆ ಒಂದು ಸೂಕ್ಷ್ಮ ಮನಸ್ಸು, ನನಗೆ ಸುಳ್ಳಿನ ಅಪವಾದ ಹೊರ್ಸಕತ್ನಲ್ಲ ನಮ್ಮಪ್ಪ ಅಂತೇಳಿ ಮತ್ತೆ ಶಿವನಿಗೆ ಗೋಗರಿತಾಳೆ. ಗೋಗರ್ದು, ನೋಡು ಶಿವಪ್ಪ, ಈಗ ನಾನು ಸುಳ್ಳಿ ಅಲ್ಲ ಅಂತ ನೀನೇ ಪ್ರೂವ್ ಮಾಡಬೇಕು, ಯಾಕಂದ್ರೆ ನಿನ್ನೆ ಇದ್ದವ್ರು ನಾವಿಬ್ಬರೇ, ಸುತ್ತನೂ ಯಾರೂ ಇದ್ದಿದ್ದಿಲ್ಲ, ಹಿಂಗಾಗಿ ನಮ್ಮಪ್ಪ ನನಗೆ ಸುಳ್ಳಿ ಅನ್ನಕತ್ತಾಳ, ನೀನೇ ಇದನ್ನು ನೀ ಪ್ರೂವ್ ಮಾಡ್ಬೇಕಂತೇಳಿ ಮತ್ತೆ ಪ್ರಾರ್ಥನೆ ಮಾಡ್ತಾಳೆ, ಗೋಗರಿತಾಳೆ, ಅಳ್ತಾಳೆ, ಮತ್ತೆ ತನ್ನ ತಲೆಯನ್ನು ಶಿವನಿಗೆ ಜಜ್ಕೋತಾಳೆ. ಅವಾಗ ಮತ್ತೆ ಏನಪ್ಪ ಅಂತಂದ್ರೆ ಆ ದೇವಸ್ಥಾನದಾಗ ಒಂದು ಗುಡುಗಿನಂಥ ದೊಡ್ಡ ಶಬ್ದ ಆಗಿ ಆ ಶಿವಲಿಂಗ ಸೀಳಿ ಶಿವ ಉದ್ಭವ ಆಗ್ತಾನೆ. ಅದನ್ನು ನೋಡಿ ಅವ್ರ ತಂದೆನೂ ಕೂಡ ಶಾಕ್ ಆಗಿ ಒಂದು ಮೂಲೆಯಲ್ಲಿ ನಿಂತ್ಕೋತಾನೆ. ಆವಾಗ ಶಿವ ಬಂದು ಪ್ರತ್ಯಕ್ಷನಾಗಿ, ಪ್ರತ್ಯಕ್ಷನಾಗಣ ಆ ಮಗುವಿಗೆ ಭಾಳ ಖುಷಿ ಆಗ್ತದ. ನೋಡಪ್ಪ, ನಾನು ನಿನ್ನೆ ಹೇಳಿದ್ನಲ್ಲ ಶಿವ ಬಂದನ, ಪ್ರತ್ಯಕ್ಷ ಆಗ್ತಾನ ಅಂತಣ. ಆತ ಆ ದೇವ್ರಿಗೆ ಕೈ ಮುಕ್ಕೊಂಡು ನಿಂತಿರ್ತಾನ. ಅವಾಗ ಶಿವ ಹೇಳ್ತಾನ ಅವ್ರ ತಂದೆಗೆ, ಚೆನ್ನಕ್ಕನ್ನ ಇನ್ನು ಮುಂದೆ ಯಾರು ಪರೀಕ್ಷೆ ಮಾಡೋದು ಬೇಕಾಗಿಲ್ಲ. ಚೆನ್ನಕ್ಕ ಪ್ರತಿ ಸರ್ತೆ, ಆಕಿ ಚೆನ್ನಕ್ಕ ಪ್ರತಿ ಸರ್ತಿ ಕರೆದಾಗನು ನಾನು ಬರ್ತೀನಿ ಅಂತ ಹೇಳಕ್ಕಾಗಲ್ಲ, ಹೌದಾ? ಆದ್ರೆ ಆಕೆ ಮುಗ್ಧ ಭಕ್ತಿಗೆ ಮೆಚ್ಚಿ ನಾನು ಬಂದೀನಿ. ಪೋಷಕರಾದವ್ರು ನೀವು ತಿಳ್ಕೊಬೇಕು, ಸಣ್ಣ ಮಕ್ಕಳನ್ನ ಟೆಸ್ಟ್ ಮಾಡೋದಾಗ್ಲಿ ಅವ್ರನ್ನ ಸಂದೇಹ ಪಡೋದಾಗ್ಲಿ ಮಾಡಬಾರ್ದು. ಇನ್ನು ಚೆನ್ನಕ್ಕನನ್ನು ಯಾರೂ ಪರೀಕ್ಷೆಗೊಡ್ಡೋದು ಬೇಡ, ನಾನೇ ಆಕೆಯನ್ನು ಕರ್ಕೊಂಡು ಹೋಗ್ತೀನಿ ಅಂತ ಶಿವ ಹೇಳ್ತಾನೆ. ಈಕಿಗೂ ಚೆನ್ನಕ್ಕಗೂ ಅದೇ ಬೇಕಾಗಿರ್ತದೆ, ಶಿವನ ಅಷ್ಟು ಭಕ್ತಿ. ಯಾಕಂದ್ರೆ ಇಡೀ ಫ್ಯಾಮಿಲಿನೇ ಒಂದು ಆಧ್ಯಾತ್ಮದ ಫ್ಯಾಮಿಲಿ ಆಗಿರೋದ್ರಿಂದ ಚೆನ್ನಕ್ಕನು ಕೂಡ ನಾನು ಶಿವ ನಿನ್ನ ಜೊತೆ ಬರ್ತೀನಿ ಅಂತ ಹೇಳ್ತಾಳೆ. ಚೆನ್ನಕ್ಕಗ ಶಿವ ಏನು ಮಾಡ್ತಾನ, ತನ್ನ ಲಿಂಗದಲ್ಲಿ ಅಂತರ್ಧಾನ ಮಾಡ್ಕೊಂತ ಹೋಗ್ತಾನೆ. ಅಂದ್ರೆ ಲಿಂಗದಲ್ಲಿ ಮಾಯ ಹಾಕ್ಯಂತ ಹೋಗ್ತಾಳೆ ಚೆನ್ನಕ್ಕ. ಇದನ್ನು ನೋಡಿ ಗಾಬರಿ ಆಗಿರ್ತಕ್ಕಂಥ ತಂದೆ ಓಡಿ ಬರ್ತಾನೆ. ಓಡಿ ಬರೋಷ್ಟಿಗೆ ಇಡೀ ದೇಹ ಶಿವನ ಜೊತೆ ಲಿಂಗದಲ್ಲಿ ಮಾಯ ಆಗಿರ್ತದ. ಬರೇ ಒಂದು ಜುಟ್ಟ, ಆ ಏನು ಎಳೆದುಕೊಂಡಿರ್ತಕ್ಕಂಥ ಜುಟ್ಟ ಉಳಿತದ, ಅದನ್ನ ಹಿಡ್ಕೊಂಡು ಎಳಿತಾನೆ. ಆದ್ರೆ ಅಷ್ಟೊತ್ತಿಗೆ ಇಡೀ ದೇಹ ಮತ್ತು ಶಿವ ಆ ಈ ಲಿಂಗದಲ್ಲಿ, ಆ ಕಲ್ಲೇಶ್ವರ ಲಿಂಗದಲ್ಲಿ ಇಬ್ಬರು ಕೂಡ ಅಂತರ್ಧಾನ ಆಗಿರ್ತಾರೆ. ಆಮೇಲೆ ತಂದೆ ಸಮಾಧಾನ ಮಾಡ್ಕೊಂತ, ಈಕೆ ಶಿವನ ಮಗಳು, ನನ್ನ ಮಗಳಾಗಿದ್ದು ನೆಪ, ಈಕೆ ಶಿವನೇ ಮಗಳು ಅಂತೇಳಿ ಸಮಾಧಾನ ಮಾಡ್ಕೊಂಡು ಬರ್ತಾನ. ಈಗಲೂ ಕೂಡ ಕನ್ಯಾಕುಳೂರು ಗ್ರಾಮದ ಶಿವಲಿಂಗವನ್ನು ನಾವು ಸ್ಪರ್ಶ ಮಾಡಿದರೆ ಈಗಲೂ ಕೂಡ ಅಲ್ಲಿ ಏನು ಆ ಕೂದಲಿನ ಗುರುತುಗಳು ಅಂತ ಹೇಳ್ತಾರ. ಆ ಶಿವಲಿಂಗವನ್ನು ಮುಟ್ಟಿದ್ರೆ ಯಾರ್ದೋ ತಲೆ ಕೂದಲನ್ನು ಮುಟ್ಟಿರ್ತಕ್ಕಂಥ ಅನುಭವ ಆಗ್ತದೆ ಅಂತ ಹೇಳ್ತಾರೆ. ಇಂಥ ಒಂದು ಅದ್ಭುತ ಶಿವ ದೇವಾಲಯ ಇರ್ತಕ್ಕಂಥದ್ದು ನಮ್ಮ ಯಾದಗಿರಿಯ ಪುಣ್ಯ, ನಮ್ಮ ಯಾದಗಿರಿ ಜಿಲ್ಲೆಯ ಶಾಪೂರ್ ತಾಲೂಕಿನ ಕನ್ಯಾಕೋಳೂರು ಗ್ರಾಮದಾಗದ. ಶಿವರಾತ್ರಿಯ ಪ್ರಯುಕ್ತ ನಾವೇನಪ್ಪ ಅಂತಂದ್ರೆ, ನಾವು ಮತ್ತು ನಮ್ಮ ದೋಸ್ತರೆಲ್ಲರೂ ಸೇರಿಕೊಂಡು ಆ ದೇವಾಲಯಕ್ಕೆ ಭೇಟಿ ಕೊಟ್ಟು ದರ್ಶನ ಮಾಡ್ಕೊಂಡು ಬಂದೀವಿ. ನೀವು ಕೂಡ ಆದ್ರೆ ಒಮ್ಮೆ ಆ ದೇವಸ್ಥಾನವನ್ನು ಭೇಟಿ ಮಾಡ್ರಿ. ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ಶೈವ ದೇವಾಲಯವದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದು ಕಡೆಗೆ ಹೇಳ್ತಾರೆ, ನಮ್ಮ ಭಾರತದ ಸಂಸ್ಕೃತಿ ಎಂಥದ್ದು, ನಮ್ಮ ತತ್ವ ಎಂಥದ್ದು, ನಮ್ಮ ಆಧ್ಯಾತ್ಮ ಎಂಥದ್ದು ಅಂತ ಅವರು ಒಂದು ಈ ಲೈನನ್ನು ಹೇಳ್ತಾರೆ. ಭಾರತದಾಗ "कंकर कंकर में शंकर है", ಕಲ್ಲು ಕಲ್ಲಿನಲ್ಲಿಯೂ ಕೂಡ ನಾವು ಶಿವನನ್ನು ಆರಾಧಿಸ್ತಕ್ಕಂತಹ ಭಾರತೀಯರು ನಾವು ಅಂತೇಳಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳ್ತಾರೆ. ಮತ್ತೊಬ್ಬ ಹಿಂದಿ ಕವಿ ಬರೀತಾರ, ಬಹಳ ಚೆನ್ನಾಗಿ ಬರೀತಾರ. ಸರ್ವೇ भी तू सर्वा भी तू, देता भी तू लेता भी तू, दाता भी तू विधाता भी तू, मृत्यु भी तू जन्म भी तू, सत्य तू असत्य हम, भगवान तू मनुष्य हम, सब कुछ तू मैं कुछ भी नहीं, शं करोति सः शंकरः.
ಎಲ್ಲೂ ಶಿವನಿಲ್ಲ, ಎಲ್ಲೆಲ್ಲೂ ಶಿವನೇ. ನಮ್ಮೊಳಗಿನ ಹುಡುಕಾಟಕ್ಕೊಂದು ಅರ್ಧ ವಿರಾಮನೂ ಶಿವನೇ, ಪೂರ್ಣ ವಿರಾಮನೂ ಕೂಡ ಶಿವನೇ. ಈ ಶಿವರಾತ್ರಿಯ ಶುಭ ಸಂದರ್ಭದಂದು ಎಲ್ಲರಿಗೂ ಕೂಡ ಆ ಶಿವನ ಆಶೀರ್ವಾದ ಸದಾ ಇರಲಿ ಅಂತ ಆಶಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಓಂ ನಮಃ ಶಿವಾಯ. ನಮಸ್ಕಾರ.